ವಾಹನ ಮಾಲೀಕರಿಗೆ ರಾಜ್ಯ ಸರ್ಕಾರ ಬಿಗ್ ಶಾಕ್ ಕೊಟ್ಟಿದೆ. ಏಪ್ರಿಲ್ 1ರಿಂದ ಉತ್ಪಾದನಾ ಕಂಪನಿಗಳ ವಾಹನಗಳ ಮಾರಾಟ ದರವನ್ನು ಹೆಚ್ಚಿಸಲು ನಿರ್ಧರಿಸಿದ್ದು, ಗ್ರಾಹಕರಿಗೆ ಗಾಯದ ಮೇಲೆ ಬರೆ ಎಳೆದಂತಾಗಿದೆ. ಕೇಂದ್ರ ಸರ್ಕಾರ ಈಗಾಗಲೇ ಹಳೆ ವಾಹನಗಳ ಫಿಟ್ನೆಸ್ ಸರ್ಟಿಫಿಕೇಟ್ ದರವನ್ನು ಹೆಚ್ಚಿಸಿ ಸುತ್ತೋಲೆಯನ್ನು ಹೊರಡಿಸಿದೆ. ಈ ಬೆನ್ನಲ್ಲೇ ರಾಜ್ಯ ಸರ್ಕಾರ ಕೆಲ ವಾಹನಗಳ ಮೇಲೆ ಸುಂಕವನ್ನು ಹೆಚ್ಚಿಸಿ ತಿದ್ದುಪಡಿಯನ್ನು ಜಾರಿಗೊಳಿಸಿದೆ. ಇದರ ನಡುವೆ ಏಪ್ರಿಲ್ 1ರಿಂದ ಉತ್ಪಾದನಾ ಕಂಪನಿಗಳು ವಾಹನಗಳ ಮಾರಾಟ ದರವನ್ನು ಹೆಚ್ಚಿಸ್ತಾ ಇರೋದ್ರಿಂದ ರಾಜ್ಯದಲ್ಲಿ ವಾಣಿಜ್ಯ ಬಳಕೆ ಖರೀದಿ ಇನ್ನಷ್ಟು ಕಾಸ್ಟ್ಲಿ ಆಗಿ ಹೋಗಲಿದೆ. ವಾಣಿಜ್ಯ ಬಳಕೆ ವಾಹನಗಳಾದಂತಹ ಕಟ್ಟಡ ಸಾಮಗ್ರಿ ಸಾಗಿಸುವಂತಹ ವಾಹನಗಳ ತೆರಿಗೆಯನ್ನು 6% ರಿಂದ 8%ಗೆ ಏರಿಕೆ ಮಾಡಲಾಗಿದೆ. ಇದಲ್ಲದೆ ಕ್ಯಾಬ್ಗಳಿಗೆ ಪೂರ್ಣ ಅವಧಿ ತೆರಿಗೆಯನ್ನು ವಿಧಿಸಿದ್ದು, 10 ಲಕ್ಷದ ಒಳಗಿನ ವಾಹನಕ್ಕೆ 5% ಅಷ್ಟು ತೆರಿಗೆಯನ್ನು ವಿಧಿಸಲಾಗಿದೆ. ಇನ್ನು 10ರಿಂದ 15 ಲಕ್ಷದ ವಾಹನಗಳಿಗೆ 9% ಅಷ್ಟು ತೆರಿಗೆಯನ್ನು ವಿಧಿಸಲಾಗಿದ್ದು, ಇನ್ನು 15 ಲಕ್ಷ ಮೇಲ್ಪಟ್ಟಂತ ವಾಹನಗಳಿಗೆ 15%ರಷ್ಟು ಜೀವಿತ ಅವಧಿ ತೆರಿಗೆಯನ್ನು ನಿಗದಿಪಡಿಸಲಾಗಿದೆ. ಇನ್ನು 25 ಲಕ್ಷ ಮೇಲ್ಪಟ್ಟಂತ ಎಲೆಕ್ಟ್ರಿಕ್ ವಾಹನಗಳಿಗೂ ಕೂಡ 10% ತೆರಿಗೆ ವಿಧಿಸುವಂತೆ ರೂಲ್ಸ್ ಅನ್ನು ಜಾರಿಗೆ ಮಾಡಲಾಗಿದೆ.